ಎಲ್ಲ ವೀಕ್ಷಕರಿಗೂ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರ, ಇಂದಿನ ವಿಡಿಯೋದಲ್ಲಿ KTET ಪರೀಕ್ಷೆಯ ಸಿದ್ಧತೆಗಾಗಿ ತಯಾರು ನಡೆಸುತ್ತಿರುವಂಥ ಎಲ್ಲ ಸ್ಪರ್ಧಾರ್ಥಿಗಳಿಗೂ ಪತ್ರಿಕೆ ಎರಡರ ಪಠ್ಯಕ್ರಮದ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ಪತ್ರಿಕೆ ಒಂದರ ಸಂಪೂರ್ಣವಾದ ಪಠ್ಯಕ್ರಮವನ್ನು ತಿಳಿಸ್ಕೊಟ್ಟಿದ್ದೆ. ಸೊ ನೀವು ಯಾರೆಲ್ಲ ಇನ್ನೂ ಆ ವಿಡಿಯೋವನ್ನು ನೋಡಿಲ್ವೋ, ನಾನು ಇಲ್ಲೇ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಬೇಕಾಗಿರೋರು ಆ ವಿಡಿಯೋವನ್ನು ನೋಡ್ಬೋದು. ಸೊ ಈಗ ನಾವು ಪತ್ರಿಕೆ ಎರಡರ ಪಠ್ಯಕ್ರಮ ಹೇಗಿರುತ್ತೆ ಅನ್ನೋದು ನೋಡ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ನೀಡಿ ಅಂತ ಹೇಳ್ತಾ ಈಗ ಪಠ್ಯಕ್ರಮವನ್ನು ನೋಡ್ತಾ ಹೋಗೋಣ. ನಾನು ಈಗಾಗಲೇ ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಪತ್ರಿಕೆ ಎರಡು ಸಹ ನೂರೈವತ್ತು ಅಂಕಗಳಿಗೆ ಎರಡೂವರೆ ಗಂಟೆಗಳ ಕಾಲ ಎಕ್ಸಾಮ್ ಇರುತ್ತೆ. ಈ ಪ್ರಶ್ನೆ ಪತ್ರಿಕೆಯು ಐದು ಭಾಗಗಳಾಗಿ ವಿಂಗಡಣೆಯಾಗಿದ್ದು, ಅದರಲ್ಲಿ ಭಾಷೆ ಒಂದು, ಭಾಷೆ ಎರಡು ಮತ್ತು ಸೈಕಾಲಜಿ ಅಂದರೆ ಮನೋಶಾಸ್ತ್ರ. ತದನಂತರ ನೀವು ಆರ್ಟ್ಸ್ ವಿದ್ಯಾರ್ಥಿಗಳಾಗಿದ್ದರೆ ನಿಮಗೆ ಸಮಾಜ ವಿಜ್ಞಾನವೇ ಅರವತ್ತು ಪ್ರಶ್ನೆಗಳಿರುತ್ತೆ. ಅದೇ ನೀವು ಸೈನ್ಸ್ ವಿದ್ಯಾರ್ಥಿಗಳಾಗಿದ್ದರೆ ಗಣಿತ ಮೂವತ್ತು, ವಿಜ್ಞಾನ ಮೂವತ್ತು ಅಂಕಗಳಾಗಿ ಡಿವೈಡ್ ಆಗಿರುತ್ತೆ. ಸೊ ಇದಿಷ್ಟು ಪ್ರಶ್ನೆ ಪತ್ರಿಕೆಯ ಸ್ವರೂಪ. ತದನಂತರ ಈಗ ಆ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವೆಲ್ಲ ಪಠ್ಯಕ್ರಮ ಇರುತ್ತೆ ಅಂತಂದ್ರೆ, ಮೊದಲಿಗೆ ಸೈಕಾಲಜಿ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ಸೈಕಾಲಜಿ ಅಂತ ಪತ್ರಿಕೆಯಲ್ಲಿರೋದಿಲ್ಲ, ಶಿಶು ವಿಕಸನ ಮತ್ತೆ ಬೋಧನಾಶಾಸ್ತ್ರ ಅಂತ ಇರುತ್ತೆ. ಸೊ ಶಿಶು ವಿಕಸನದಲ್ಲಿ ನೀವು ಅಭಿವೃದ್ಧಿಯ ಪರಿಕಲ್ಪನೆ ಮತ್ತೆ ಕಲಿಕೆಯೊಂದಿಗಿನ ಅದರ ಸಂಬಂಧ, ಮಕ್ಕಳ ಅಭಿವೃದ್ಧಿಯ ತತ್ವಗಳು, ಅನುವಂಶೀಯತೆಯ ಮತ್ತು ಪರಿಸರದ ಪ್ರಭಾವ, ಸೊ ಇದಿಷ್ಟು ಓದಬೇಕಾಗಿರುತ್ತೆ. ಸೊ ನೀವು ಪತ್ರಿಕೆ ಒಂದಕ್ಕೆ ಏನು ಓದಿರ್ತೀರೋ ಪತ್ರಿಕೆ ಎರಡಕ್ಕೂ ಅಷ್ಟೇ ಸೈಕಾಲಜಿ ಅಂದರೆ ಶಿಶು ವಿಕಸನವನ್ನು ಓದಿದ್ರೆ ಸಾಕು. ತದನಂತರ ಸಾಮಾಜೀಕರಣದ ಪ್ರಕ್ರಿಯೆಗಳು, ಸಾಮಾಜಿಕ ರಚನೆಯಲ್ಲಿ ಲಿಂಗತ್ವ, ಮೌಲ್ಯಮಾಪನ, ಇದಿಷ್ಟು ಸಹ ಪತ್ರಿಕೆ ಒಂದರಲ್ಲಿ ಏನಿದೆಯೋ ಅಷ್ಟನ್ನ ಓದಿದ್ರೆ ಸಾಕು. ಪತ್ರಿಕೆ ಎರಡಕ್ಕೂ ಸಹ ಅದಷ್ಟೇ ಆಗುತ್ತೆ. ಸೊ ಈಗ ಸಾಮಾಜೀಕರಣದ ಪ್ರಕ್ರಿಯೆಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ಸಾಮಾಜೀಕರಣದ ಪ್ರಕ್ರಿಯೆಗಳಲ್ಲಿ ಏನೆಲ್ಲ ಓದಬೇಕು ಅಂತಂದ್ರೆ, ಸಮಾಜ ಮತ್ತೆ ಮಕ್ಕಳು, ಅಂದ್ರೆ ಮಕ್ಕಳು ಶಿಕ್ಷಕರೊಂದಿಗೆ ಹೇಗೆ ವರ್ತಿಸ್ತಾರೆ, ಪೋಷಕರೊಂದಿಗೆ ಹೇಗೆ ವರ್ತಿಸ್ತಾರೆ, ಸಹವರ್ತಿಗಳೊಂದಿಗೆ ಹೇಗೆ ವರ್ತಿಸ್ತಾರೆ, ಸಹವರ್ತಿಗಳು ಮಕ್ಕಳೊಂದಿಗೆ ಹೇಗೆ ವರ್ತಿಸ್ತಾರೆ, ಪೋಷಕರು ಶಿಕ್ಷಕರು ಮಕ್ಕಳೊಂದಿಗೆ ಹೇಗೆ ವರ್ತಿಸಬೇಕು ಅನ್ನೋದನ್ನ ತಿಳ್ಕೊಂಡಿರಬೇಕು. ತದನಂತರ ಕೆಲವೊಂದು ಪರಿಕಲ್ಪನೆಗಳು ಬರ್ತವೆ. ಪಿಯಾಜೆ, ಕೋಲ್ಬರ್ಗ್, ವೈಗೋಟ್ಸ್ಕಿ ಅವರ ಕೆಲವೊಂದು ಪರಿಕಲ್ಪನೆಗಳು ಬರ್ತವೆ. ಸೊ ಅವುಗಳನ್ನು ಸಹ ಕಂಪ್ಲೀಟಾಗಿ ತಿಳ್ಕೊಂಡಿರಬೇಕು. ಇವು ಪಿಯಾಜೆ, ಕೋಲ್ಬರ್ಗ್ ಮತ್ತು ವೈಗೋಟ್ಸ್ಕಿ ಅವರ ಮೇಲೆ ಕಂಪಲ್ಸರಿ ಎರಡರಿಂದ ಮೂರು ಕ್ವಶನ್ ಇದ್ದೇ ಇರ್ತವೆ. ತದನಂತರ ಮಲ್ಟಿ ಡೈಮೆನ್ಷನಲ್ ಇಂಟೆಲಿಜೆನ್ಸಿ ಅಂದರೆ ಮಗುವಿನ ಬುದ್ಧಿವಂತಿಕೆಯ ಬಹು ಆಯಾಮ ಅಂತ ಕರಿತೇವೆ. ಅದರಲ್ಲಿ ತನ್ನ ಭಾಷೆಯಲ್ಲಿ ಹಾಗೂ ತನ್ನ ಚಿಂತನೆಯಲ್ಲಿ ಹೇಗೆ ಬುದ್ಧಿವಂತಿಕೆಯನ್ನು ತೋರಿಸುತ್ತದೆ ಎಂಬುದನ್ನು ಸಹ ತಿಳ್ಕೊಂಡಿರಬೇಕು. ತದನಂತರ ಅತಿ ಮುಖ್ಯವಾಗಿ ಸಾಮಾಜಿಕ ರಚನೆಯಲ್ಲಿ ಲಿಂಗತ್ವ ಅಂದರೆ ಸಮಾಜದಲ್ಲಿ ಲಿಂಗತ್ವದ ಪಾತ್ರಗಳು, ಲಿಂಗ ತಾರತಮ್ಯ, ಶೈಕ್ಷಣಿಕ ಅಭ್ಯಾಸಗಳು ಮತ್ತು ಭಾಷೆಯ ವೈವಿಧ್ಯತೆ, ಜಾತಿ, ಲಿಂಗ, ಸಮುದಾಯ, ಧರ್ಮ ಇತ್ಯಾದಿಗಳನ್ನು ಆಧರಿಸಿ ಸಮಾಜದಲ್ಲಿ ಲಿಂಗ ತಾರತಮ್ಯಗಳು ಹೇಗೆ ಆಗ್ತಿದ್ದಾವೆ ಅನ್ನೋದನ್ನ ಅರ್ಥೈಸ್ಕೊಂಡಿರಬೇಕು. ತದನಂತರ ಅತಿ ಮುಖ್ಯವಾಗಿ ಮೌಲ್ಯಮಾಪನದ ಮೇಲೆ ಎರಡರಿಂದ ಮೂರು ಕ್ವಶನ್ಸ್ ಇದ್ದೇ ಇರ್ತವೆ. ಸೊ ಎರಡರಿಂದ ಮೂರು ಕ್ವಶನ್ಸ್ ಯಾವುದ್ರ ಮೇಲೆ ಇರ್ತವೆ ಅಂತಂದ್ರೆ, ಕಲಿಕೆಯ ಮೌಲ್ಯಮಾಪನ ಮತ್ತು ಕಲಿಕೆಗಾಗಿ ಮೌಲ್ಯಮಾಪನ ನಡುವಿನ ವ್ಯತ್ಯಾಸ. ಅಂದ್ರೆ ಅಲ್ಲಿ ಸುಮಾರು ಮೌಲ್ಯಮಾಪನಗಳು ಬರ್ತವೆ, ಸೊ ಅವುಗಳನ್ನ ಓದ್ಕೋಬೇಕಾಗುತ್ತೆ. ಶಾಲಾಧಾರಿತ ಮೌಲ್ಯಮಾಪನ, ನಿರಂತರ ಹಾಗೂ ಸಮಗ್ರ ಮೌಲ್ಯಮಾಪನ ಹಾಗೂ ಈ ಮೌಲ್ಯಮಾಪನಗಳ ದೃಷ್ಟಿಕೋನ ಮತ್ತೆ ಅಭ್ಯಾಸ ಕಲಿಕೆ ಮತ್ತು ವಿಮರ್ಶಾತ್ಮಕ ಚಿಂತನೆಯನ್ನು ತರಗತಿಯಲ್ಲಿ ಹೆಚ್ಚಿಸಲು ಯಾವೆಲ್ಲ ಮೌಲ್ಯಮಾಪನಗಳನ್ನು ಮಾಡಬೇಕು ಮತ್ತು ಕಲಿಕಾರ್ಥಿಗಳ ಸಾಧನೆಯ ಮಟ್ಟವನ್ನು ಹೆಚ್ಚಿಸಲು ಕಲಿಕಾ ಸಿದ್ಧತೆ ಮಟ್ಟವನ್ನು ನಿರ್ಣಯಿಸುವ ಕೆಲವೊಂದು ಸಮರ್ಪಕ ಪ್ರಶ್ನೆ ಪತ್ರಿಕೆಗಳನ್ನು ಹೇಗೆ ರಚನೆ ಮಾಡಬೇಕು ಅನ್ನೋದನ್ನ ಸಹ ನಾವು ತಿಳ್ಕೊಂಡಿರಬೇಕು. ತದನಂತರ ಸಮನ್ವಯ ಶಿಕ್ಷಣದ ಪರಿಕಲ್ಪನೆ ಅಂದರೆ ನಾನು ಈಗಾಗಲೇ ಪತ್ರಿಕೆ ಒಂದರಲ್ಲೇ ಹೇಳಿದ್ದೆ, ಶಾಲೆಯಲ್ಲಿ ಎಲ್ಲ ರೀತಿಯಾದಂಥ ಮಕ್ಕಳು ಇರೋದಿಲ್ಲ. ಪ್ರತಿಭಾವಂತ ಮಕ್ಕಳು ಇರ್ತಾರೆ, ಸೃಜನಾತ್ಮಕ ಮಕ್ಕಳು ಇರ್ತಾರೆ, ವಿಶೇಷ ಪರಿಣತಿಯುಳ್ಳ ಮಕ್ಕಳು ಇರ್ತಾರೆ, ನಿಧಾನವಾಗಿ ಕಲಿಯುವಂಥ ಮಕ್ಕಳು ಇರ್ತಾರೆ, ವಿಶೇಷ ಅಗತ್ಯತೆಯುಳ್ಳ ಮಕ್ಕಳು ಸಹ ಇರ್ತಾರೆ. ಸೊ ಇವರೆಲ್ಲರನ್ನ ಸಹ ಶಿಕ್ಷಕರು ಅರ್ಥೈಸ್ಕೊಂಡು ಅವರಿಗೆ ಸಮನ್ವಯ ಶಿಕ್ಷಣವನ್ನು ನೀಡಬೇಕು. ಫಾರ್ ಎಕ್ಸಾಂಪಲ್, ಈಗ ಪ್ರತಿಭಾವಂತ ಮಕ್ಕಳಿಗೆ ನಾವು ಪರಿಹಾರ ಬೋಧನೆಯನ್ನು ನೀಡೋಕ್ಕಾಗೋದಿಲ್ಲ, ಅವರಿಗೆ ಬೇರೆ ಬೇರೆ ರೀತಿಯಾದಂಥ ತರಗತಿಗಳನ್ನ ಕೊಡಬೇಕಾಗಿರುತ್ತೆ. ಹಾಗೆ ಸೃಜನಶೀಲ ಮಕ್ಕಳಿಗೆ ಹೊಸ ಹೊಸ ವಿಚಾರಗಳನ್ನು ಅನ್ವೇಷಿಸುವ ರೀತಿಯಲ್ಲಿ ಅವರಿಗೆ ಪಾಠವನ್ನು ಮಾಡಬೇಕು. ಹಾಗೆ ವಿಶೇಷ ಪರಿಣತಿಯುಳ್ಳ ಮಕ್ಕಳಿಗೆ ಈ ರೀತಿಯಾಗಿ ಮಾಡಬಹುದು. ಆದರೆ ಹಿಂದುಳಿದ ಮಕ್ಕಳಿಗೆ ಅಂದರೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಏನು ಮಾಡ್ತೀವಿ, ಪರಿಹಾರ ಬೋಧನೆಯನ್ನು ನೀಡ್ತೀವಿ. ಸೊ ಹೀಗೆ ಶಿಕ್ಷಕರು ಎಲ್ಲರಿಗೂ ಸೇರಿ ಸಮನ್ವಯದ ಶಿಕ್ಷಣವನ್ನು ಕೊಡಬೇಕು. ಸೊ ಈ ರೀತಿಯಾದಂಥ ಪರಿಕಲ್ಪನೆಯನ್ನು ಓದ್ಕೋಬೇಕಾಗಿರುತ್ತೆ. ತದನಂತರ ಕಲಿಕೆ ಮತ್ತು ಬೋಧನಾಶಾಸ್ತ್ರ, ಮಕ್ಕಳು ಕಲಿಕೆ ವಿಧಾನ ಮತ್ತು ಚಿಂತನೆ, ಮಕ್ಕಳು ಹೇಗೆ ಏಕೆ ಶಾಲೆಯಲ್ಲಿ ಯಶಸ್ಸನ್ನು ಸಾಧಿಸಿಕೊಳ್ಳಲು ವಿಫಲರಾಗ್ತಿದ್ದಾರೆ ಎಂಬುದರ ಬಗ್ಗೆ ಪ್ರತಿಯೊಂದನ್ನು ತಿಳ್ಕೊಂಡಿರಬೇಕು. ಹಾಗೆ ಮಕ್ಕಳ ಅರಿವು ಮತ್ತು ಭಾವನೆಗಳು, ಜ್ಞಾನ ಮತ್ತು ಭಾವನಾತ್ಮಕತೆ, ಪ್ರೇರಣೆ ಮತ್ತು ಕಲಿಕೆ, ಕಲಿಕೆಯನ್ನು ಉದ್ದೀಪನಗೊಳಿಸುವ ಅಂಶಗಳ ಬಗ್ಗೆ ಇಂಪಾರ್ಟೆಂಟಾಗಿ ತಿಳ್ಕೊಂಡಿರಲೇಬೇಕು. ಅತಿ ಮುಖ್ಯವಾಗಿ ವೈಯಕ್ತಿಕ ಮತ್ತು ಪರಿಸರದಲ್ಲಿ ಮಗುವಿನ ಕಲಿಕೆ ಹೇಗಾಗುತ್ತೆ ಅನ್ನೋದನ್ನು ಸಹ ತಿಳ್ಕೊಂಡಿರಬೇಕು. ಸೊ ಇದಿಷ್ಟು ಮನೋಶಾಸ್ತ್ರ ಅಂದರೆ ಸೈಕಾಲಜಿಯಲ್ಲಿ ಬರುವಂತಹ ಪಠ್ಯಕ್ರಮ ಆಗಿದೆ. ಸೊ ಪತ್ರಿಕೆ ಒಂದಕ್ಕೂ ಸಹ ಇಷ್ಟೇ ಪಠ್ಯಕ್ರಮ ಇರೋದು. ಇಷ್ಟನ್ನ ಓದಿದ್ರೆ ನೀವು ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡನ್ನೂ ಸಹ ಬರೀಬೋದು. ಆದರೆ ಇದಕ್ಕೆ ಯಾವುದೇ ರೀತಿಯಾದಂಥ ಪಠ್ಯಪುಸ್ತಕಗಳಿಲ್ಲ. ಸೊ ನೀವು ಇದನ್ನ ಯಾವುದಾದ್ರೂ ಒಂದು ಆ ಥರ ಬರೆದಿರುವಂಥ ಪುಸ್ತಕಗಳನ್ನ ಕೊಂಡ್ಕೋಬೇಕಾಗುತ್ತೆ. ಸೊ ಅದ್ರ ಮುಖಾಂತರ ಓದ್ಕೋಬೇಕಾಗುತ್ತೆ. ಇಲ್ಲಾಂದ್ರೆ ಯಾವುದಾದ್ರೂ ಲೈಬ್ರರಿಗಳಲ್ಲಿ ಸಹ ಮನೋಶಾಸ್ತ್ರದ ಕೆಲವೊಂದು ಪುಸ್ತಕಗಳು ಸಿಗ್ತವೆ. ಸೊ ಅವುಗಳನ್ನ ಸಹ ಓದ್ಕೋಬೋದು. ಸೊ ಅದರಲ್ಲಿ ಸಹ ಬೇಕಾದಷ್ಟು ಇನ್ಫಾರ್ಮೇಷನ್ ಇರುತ್ತೆ. ತದನಂತರ ಇದಿಷ್ಟು ಒಂದು ಭಾಗ. ತದನಂತರ ಇರೋದು ಭಾಷೆ ಒಂದು ಮತ್ತು ಭಾಷೆ ಎರಡು. ಸೊ ಈ ಭಾಷೆ ಒಂದು ಮತ್ತು ಭಾಷೆ ಎರಡಕ್ಕೂ ಎರಡಕ್ಕೂ ಒಂದೇ ರೀತಿಯಾದಂಥ ಪಠ್ಯಕ್ರಮ ಇರುತ್ತೆ. ಸೊ ನಾನೀಗ ಅದು ಏನೇನು ಪಠ್ಯಕ್ರಮ ಇರುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಇದರಲ್ಲಿ ಎರಡು ಭಾಗಗಳಾಗಿ ಬರುತ್ತೆ. ಒಂದು ಭಾಷಾ ಗ್ರಹಿಕೆ, ಇನ್ನೊಂದು ಭಾಷಾ ಬೆಳವಣಿಗೆಯ ಶೈಕ್ಷಣಿಕ ತಳಹದಿ ಅಂತ. ಸೊ ಭಾಷಾ ಗ್ರಹಿಕೆ ಮೇಲೆ ಸುಮಾರುಗೆ ಒಂದು ಹದಿನೈದರಿಂದ ಇಪ್ಪತ್ತು ಕ್ವಶನ್ಸ್ ಕೊಟ್ಟಿರ್ತಾರೆ. ಭಾಷಾ ಬೆಳವಣಿಗೆ ಶೈಕ್ಷಣಿಕ ತಳಹದಿಯ ಮೇಲೆ ಒಂದು ಹತ್ತು ಕ್ವಶನ್ಸ್ ಕೊಟ್ಟಿರ್ತಾರೆ. ಈ ಭಾಷಾ ಗ್ರಹಿಕೆ ಏನನ್ನ ಒಳಗೊಂಡಿರುತ್ತೆ ಅಂತಂದ್ರೆ ಯಾವುದಾದ್ರೂ ಒಂದು ಗದ್ಯ, ನಾಟಕ ಅಥವಾ ಪದ್ಯ ಭಾಗವನ್ನು ಕೊಟ್ಟಿರ್ತಾರೆ. ಅದನ್ನ ಓದ್ಕೊಂಡು ನಾವು ಉತ್ತರ ಕೊಡಬೇಕಾಗಿರುತ್ತೆ. ಪತ್ರಿಕೆ ಒಂದರಲ್ಲಿ ಕೇವಲ ಪ್ರಶ್ನೆಗಳನ್ನ ಅರ್ಥ ಮಾಡ್ಕೊಳ್ಳೋದು, ಅದಕ್ಕೆ ಸಂಬಂಧಿಸಿದಂಥ ವ್ಯಾಕರಣ ಹಾಗೂ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳಿಗೆ ಉತ್ತರ ನೀಡೋದಷ್ಟೇ ಆಗಿರುತ್ತೆ. ಆದರೆ ಇಲ್ಲಿ ಪತ್ರಿಕೆ ಎರಡರಲ್ಲಿ ಗದ್ಯವು ಸಾಹಿತ್ಯಿಕ, ವೈಜ್ಞಾನಿಕ, ನಿರೂಪಣಾತ್ಮಕ ಮತ್ತು ವಿವರಣಾತ್ಮಕವಾದ ಗದ್ಯವೂ ಆಗಿರ್ಬೋದು ಅಂತ ಹೇಳಿದರೆ, ಅಂದರೆ ಪತ್ರಿಕೆ ಒಂದಕ್ಕಿಂತ ಪತ್ರಿಕೆ ಎರಡರಲ್ಲಿರುವಂಥ ಗದ್ಯವು ಸ್ವಲ್ಪ ಕ್ಲಿಷ್ಟಕರವಾಗಿರುತ್ತೆ, ಆದರೆ ಈಸಿಯಾಗಿ ಉತ್ತರ ಮಾಡ್ಬೋದು. ತದನಂತರ ಭಾಷಾ ಬೆಳವಣಿಗೆ ಶೈಕ್ಷಣಿಕ ತಳಹದಿ ಅಂದರೆ ಮಗುವು ಭಾಷೆಯನ್ನು ಹೇಗೆ ಕಲಿಯುತ್ತೆ ಮತ್ತು ಗ್ರಹಿಕೆಯನ್ನು ಮಾಡುತ್ತೆ, ಹಾಗೂ ಭಾಷೆ ಸಂವಹನದಲ್ಲಿ ವ್ಯಾಕರಣದ ಪಾತ್ರ ಹೇಗಿರುತ್ತೆ, ಮತ್ತು ಮಗುವಿನ ಭಾಷಾ ಕೌಶಲ್ಯಗಳ ಮೌಲ್ಯಮಾಪನ ಮಾಡೋದು, ಮಾತನಾಡುವುದು, ಆಲಿಸುವುದು, ಓದುವುದು ಮತ್ತು ಬರೆಯುವುದು. ಸೊ ಇವೆಲ್ಲದರ ಬಗ್ಗೆ ತಿಳ್ಕೊಬೇಕಾಗಿರುತ್ತೆ. ಹಾಗೆ ಕಲಿಕಾ ಬೋಧನಾ ಸಾಮಗ್ರಿಗಳು ಅಂದರೆ ಟಿ ಎಲ್ ಎಮ್ಸ್ ಬಗ್ಗೆ ಸ್ವಲ್ಪ ತಿಳ್ಕೊಬೇಕಾಗಿರುತ್ತೆ. ಏನೇನಂತಂದರೆ ಪಠ್ಯಪುಸ್ತಕಗಳು, ಬಹುಮಾಧ್ಯಮ ಸಲಕರಣೆಗಳು, ತರಗತಿಯಲ್ಲಿನ ಬಹುಭಾಷಾ ಸಂಪನ್ಮೂಲಗಳು. ಸೊ ಇವುಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕಾಗಿರುತ್ತೆ. ಅತಿ ಮುಖ್ಯವಾಗಿ ಪರಿಹಾರದ ಬೋಧನೆ ಮೇಲೆ ಕಂಪಲ್ಸರಿ ಒಂದು ಕ್ವಶನ್ ಇದ್ದೇ ಇರುತ್ತೆ. ಸೊ ಇದಿಷ್ಟು ಭಾಷೆ ಒಂದು ಮತ್ತು ಭಾಷೆ ಎರಡಕ್ಕೆ ಇರುವಂತಹ ಪಠ್ಯಕ್ರಮ ಆಗಿದೆ. ಮುಂದೆ ಈಗ ನೀವೇನಾದರೂ ಸೈನ್ಸ್ ಸ್ಟೂಡೆಂಟ್ಸ್ ಆಗಿದ್ರೆ ನಾನು ಆಗ್ಲೇ ಹೇಳಿದ್ದೆ, ಗಣಿತ ಮೂವತ್ತು ಅಂಕಗಳಿಗೆ, ವಿಜ್ಞಾನ ಮೂವತ್ತು ಅಂಕಗಳಿಗೆ ಇರುತ್ತೆ ಅಂತ. ನಾವೀಗ ಗಣಿತದಲ್ಲಿ ಯಾವೆಲ್ಲ ಪಠ್ಯಕ್ರಮವನ್ನು ಓದಬೇಕು ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ಗಣಿತದಲ್ಲಿ ಸಮಾಂತರ ಶ್ರೇಣಿಗಳು, ಸಂಖ್ಯಾ ಪದ್ಧತಿ, ಸಂಖ್ಯಾಶಾಸ್ತ್ರ ಮತ್ತು ಸಂಭವನೀಯತೆ, ತ್ರಿಕೋನಮಿತಿ, ನಿರ್ದೇಶಾಂಕ ರೇಖಾಗಣಿತ, ನಿತ್ಯ ಸಮೀಕರಣಗಳು, ಎರಡು ಚಲಾಂಶವಿರುವ ರೇಖಾತ್ಮಕ ಸಮೀಕರಣಗಳು, ವರ್ಗ ಸಮೀಕರಣಗಳು, ಬಹುಪದೋಕ್ತಿಗಳು, ಕ್ಷೇತ್ರ ಗಣಿತ, ತ್ರಿಭುಜಗಳು, ಚತುರ್ಭುಜಗಳು, ವೃತ್ತಗಳು ಮತ್ತೆ ವೃತ್ತಗಳಿಗೆ ಸಂಬಂಧಿಸಿದಂಥ ವಿಸ್ತೀರ್ಣದ ಮೇಲಿನ ಕೆಲವೊಂದು ಪ್ರಶ್ನೆಗಳು. ಇಷ್ಟು ಪಠ್ಯಕ್ರಮನ ಓದಿದ್ರೆ ನಾವು ಗಣಿತದಲ್ಲಿ ಸಂಪೂರ್ಣವಾಗಿ ಇಪ್ಪತ್ತೈದು ಅಂಕಗಳನ್ನು ಪಡ್ಕೋಬಹುದು. ಹಾಗಾದ್ರೆ ಇನ್ನುಳಿದ ಐದು ಅಂಕಗಳಿಗೆ ಯಾವುದಕ್ಕಿರುತ್ತೆ ಅಂತಂದ್ರೆ ಪೆಡಗಾಜಿ ಅಂದ್ರೆ ಬೋಧನಾಶಾಸ್ತ್ರಕ್ಕಿರುತ್ತೆ. ಸೊ ಈ ಬೋಧನಾಶಾಸ್ತ್ರ ಏನನ್ನೆಲ್ಲ ಒಳಗೊಂಡಿರುತ್ತೆ ಅಂತಂದ್ರೆ ಗಣಿತದ ಸ್ವರೂಪ ಅಥವಾ ತಾರ್ಕಿಕ ಚಿಂತನೆಯನ್ನು ಹೇಗೆ ಮಾಡಬೇಕು, ಪಠ್ಯಕ್ರಮದಲ್ಲಿ ಗಣಿತದ ಸ್ಥಾನ, ಗಣಿತದ ಭಾಷೆ, ಸಮುದಾಯ ಗಣಿತ, ಮೌಲ್ಯಮಾಪನ, ಪರಿಹಾರ ಬೋಧನೆ ಮತ್ತೆ ಬೋಧನಾ ಸವಾಲುಗಳು. ಇದಿಷ್ಟರ ಬಗ್ಗೆ ಸಹ ತಿಳ್ಕೊಂಡಿದ್ರೆ ನಾವು ಐದರಿಂದ ಆರು ಪ್ರಶ್ನೆಗಳು ಏನು ಬೋಧನಾಶಾಸ್ತ್ರದ ಮೇಲೆ ಬರ್ತಾವೋ ಅವುಗಳಿಗೆ ಸುಲಭವಾಗಿ ಉತ್ತರಿಸಬಹುದು. ತದನಂತರ ವಿಜ್ಞಾನದ ವಿಷಯದಲ್ಲಿ ಯಾವ ರೀತಿಯಾದಂಥ ಪಠ್ಯಕ್ರಮ ಬರುತ್ತೆ ಅನ್ನೋದು ನೋಡ್ಕೊಂಡು ಹೋಗೋಣ. ವಿಜ್ಞಾನನ ಅತಿ ಮುಖ್ಯವಾಗಿ ಮೂರು ಭಾಗಗಳಾಗಿ ಡಿವೈಡ್ ಮಾಡ್ತಾರೆ: ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತೆ ಜೀವಶಾಸ್ತ್ರವಾಗಿ. ಭೌತಶಾಸ್ತ್ರದಲ್ಲಿ ಏನೇನೆಲ್ಲ ಓದಬೇಕು ಅಂತಂದ್ರೆ ಚಲನೆ, ಚಲನೆಯ ವಿವರಣೆ, ವ್ಯಾಖ್ಯಾನ, ಚಲನೆಯಲ್ಲಿರುವಂಥ ವಿಧಗಳು, ಚಲನೆಯ ನಿಯಮಗಳು, ಚಲನೆಯ ಸಮೀಕರಣಗಳು ಮತ್ತು ಅವುಗಳ ಆಧಾರಿತ ಲೆಕ್ಕಗಳ ಮೇಲೆ ಓದಬೇಕಾಗಿರುತ್ತೆ. ಅಂದರೆ ಚಲನೆಯ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರ್ಬೇಕಾಗಿರುತ್ತೆ. ತದನಂತರ ಗುರುತ್ವದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರಬೇಕು. ಬೆಳಕಿನಲ್ಲಿ ಪ್ರತಿಫಲನ ಮತ್ತು ವಕ್ರೀಭವನದ ಬಗ್ಗೆ ತಿಳ್ಕೊಂಡಿರಬೇಕು. ಮಸೂರದಲ್ಲಿ ನಿಮ್ನ ಮತ್ತು ಪೀನ ಮಸೂರಗಳ ಬಗ್ಗೆ ತಿಳ್ಕೊಂಡಿರಬೇಕು. ದರ್ಪಣಗಳಲ್ಲಿ ನಿಮ್ನ ದರ್ಪಣ, ಪೀನ ದರ್ಪಣದ ಬಗ್ಗೆ ತಿಳ್ಕೊಂಡಿರಬೇಕು. ತದನಂತರ ಗೋಳೀಯ ದರ್ಪಣ ಮತ್ತು ಮಸೂರಗಳಿಂದ ಉಂಟಾದ ಪ್ರತಿಬಿಂಬಗಳನ್ನು ಹೇಗೆ ಪ್ರತಿನಿಧಿಸುವುದು ಎಂಬುದನ್ನು ಸಂಪೂರ್ಣವಾಗಿ ತಿಳ್ಕೊಂಡಿರಬೇಕು. ತದನಂತರ ವಿದ್ಯುತ್ ಶಕ್ತಿ ಮತ್ತು ವಿದ್ಯುತ್ ಮಂಡಲ ಮತ್ತು ಅದರ ಬಗ್ಗೆ ಸಂಪೂರ್ಣವಾದ ವ್ಯಾಖ್ಯಾನಗಳ ಬಗ್ಗೆ ಸಹ ತಿಳ್ಕೊಂಡಿರಬೇಕು. ಹಾಗೆಯೇ ಅವುಗಳ ಏಕಮಾನಗಳು ಮತ್ತು ರೋಧದ ಬಗ್ಗೆ ತಿಳ್ಕೊಂಡಿರಬೇಕು. ರೋಧ ಅಂದರೆ ಗೊತ್ತಲ್ವಾ, ರೆಸಿಸ್ಟೆನ್ಸ್ ಅಂತ. ಸೊ ರೆಸಿಸ್ಟೆನ್ಸ್ ಮೇಲೆ ಬರುವಂತಹ ಲೆಕ್ಕಗಳು ಮತ್ತು ಅದರ ವಿದ್ಯುನ್ ಮಂಡಲದ ರೇಖಾಚಿತ್ರದ ಬಗ್ಗೆ ತಿಳ್ಕೊಂಡಿರಬೇಕು. ತದನಂತರ ಕಾಂತೀಯತೆ, ಮ್ಯಾಗ್ನೆಟಿಸಮ್ ಬಗ್ಗೆ ತಿಳ್ಕೊಂಡಿರಬೇಕು. ಅದರ ವಿವಿಧ ನಿಯಮಗಳು, ಲೆಕ್ಕಗಳು, A C, D C motor ಮತ್ತು ವಿದ್ಯುತ್ ಜನಕಗಳು. ಸೊ ಇದಿಷ್ಟರ ಬಗ್ಗೆ ತಿಳ್ಕೊಂಡಿರಬೇಕು. ತದನಂತರ ಕೊನೆಯ ಟಾಪಿಕ್ಕು ನೈಸರ್ಗಿಕ ವಿದ್ಯಮಾನ, ಅದರಲ್ಲಿ ಕಣ್ಣಿನ ಬಗ್ಗೆ ಮತ್ತೆ ಕಣ್ಣಿನ ದೃಷ್ಟಿದೋಷದ ಬಗ್ಗೆ ತಿಳ್ಕೊಂಡಿರಬೇಕು. ತದನಂತರ ಟಿ ಐ ಆರ್ ಬಗ್ಗೆ ತಿಳ್ಕೊಂಡಿರ್ಬೇಕು. ಟಿ ಐ ಆರ್ ಅಂದರೆ ಟೋಟಲ್ ಇಂಟರ್ನಲ್ ರಿಫ್ಲೆಕ್ಷನ್ ಬಗ್ಗೆ ತಿಳ್ಕೊಂಡಿರಬೇಕು. ತದನಂತರ ಯವರ್ತನೆಯ ಬಗ್ಗೆ ತಿಳ್ಕೊಂಡಿರಬೇಕು. ಇದಿಷ್ಟನ್ನು ಸಹ ನಾವು ಭೌತಶಾಸ್ತ್ರದ ಪಠ್ಯಕ್ರಮದಲ್ಲಿ ನೋಡ್ತೇವೆ. ಸೊ ಇದಿಷ್ಟನ್ನು ನಾವು ಸಂಪೂರ್ಣವಾಗಿ ಕಲ್ತಿದ್ದೆ ಆದರೆ ಏಳರಿಂದ ಎಂಟು ಪ್ರಶ್ನೆಗೆ ಸುಲಭವಾಗಿ ಉತ್ತರಿಸಬಹುದು. ತದನಂತರ ರಸಾಯನಶಾಸ್ತ್ರ ಯಾವೆಲ್ಲ ಪಠ್ಯಕ್ರಮವನ್ನು ಒಳಗೊಂಡಿದೆ ಅಂತಂದ್ರೆ ವಸ್ತುಗಳು, ಅದರಲ್ಲಿಯೂ ದೈನಂದಿನ ಜೀವನದಲ್ಲಿ ಬಳಸುವಂತಹ ಲೋಹ ಮತ್ತು ಅಲೋಹಗಳು ಹಾಗೂ ಆ ವಸ್ತುಗಳ ಭೌತ ಮತ್ತು ರಾಸಾಯನಿಕ ಗುಣಲಕ್ಷಣಗಳು. ತದನಂತರ ಆಮ್ಲ, ಪ್ರತ್ಯಾಮ್ಲ ಮತ್ತು ಲವಣಗಳು, ಅವುಗಳ ಭೌತ ಮತ್ತು ರಾಸಾಯನಿಕ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಂಡಿರ್ಬೇಕಾಗುತ್ತೆ. ತದನಂತರ ಪರಮಾಣುಗಳು, ಪರಮಾಣುಗಳಲ್ಲಿ ಅಣುಗಳು, ಅವುಗಳ ಸೂತ್ರಗಳು, ರಾಶಿ ಮತ್ತು ಎಲೆಕ್ಟ್ರಾನಿಕ್ ವಿನ್ಯಾಸದ ಬಗ್ಗೆ ತಿಳ್ಕೊಂಡಿರ್ಬೇಕಾಗತ್ತೆ. ತದನಂತರ ಪಾಲಿಮರ್ಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಅದರಲ್ಲಿ ಕೃತಕ ಪಾಲಿಮರ್ಗಳು ಮತ್ತು ನೈಸರ್ಗಿಕ ಪಾಲಿಮರ್ಗಳು ಮತ್ತು ಅವುಗಳ ಉಪಯೋಗಗಳ ಬಗ್ಗೆ ಸಹ ತಿಳ್ಕೊಂಡಿರಬೇಕಾಗುತ್ತೆ. ತದನಂತರ ನೈಸರ್ಗಿಕ ಸಂಪನ್ಮೂಲಗಳು, ಅವುಗಳ ವಿಧಗಳು, ಅವುಗಳ ಅನ್ವಯಗಳ ಬಗ್ಗೆ ತಿಳ್ಕೊಬೇಕಾಗಿರುತ್ತೆ. ಹಾಗೆಯೇ ಅಕಶೇರುಕಗಳು, ಕಂಟಕ ಚರ್ಮಿಗಳು, ಜೀವಕೋಶ, ಅದರಲ್ಲಿಯೂ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶ, ಅಂಗಾಂಶ, ಅಂಗ ಮತ್ತು ಅಂಗವ್ಯವಸ್ಥೆ. ಸೊ ಇವುಗಳಲ್ಲಿ ಬರುವಂತಹ ರಸಾಯನಶಾಸ್ತ್ರದ ಕ್ರಿಯೆ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿರಬೇಕು. ಹಾಗೆಯೇ ನಿತ್ಯ ಜೀವನದಲ್ಲಿ ಬಳಸುವಂತಹ ರಾಸಾಯನಿಕಗಳಾದಂತಹ ಸಾಬೂನು, ಮಾರ್ಜಕ, ಸಿಹಿಕಾರಕಗಳು ಮತ್ತು ಔಷಧಿಗಳು, ಸೊ ಇವುಗಳ ಬಗ್ಗೆ ಸಹ ನಾವು ತಿಳ್ಕೊಂಡಿರಬೇಕಾಗುತ್ತೆ. ಸೊ ಇದಿಷ್ಟರ ಬಗ್ಗೆ ತಿಳ್ಕೊಂಡಿದ್ರೆ ನಾವು ಸುಲಭವಾಗಿ ಐದರಿಂದ ಆರು ಪ್ರಶ್ನೆಗಳಿಗೆ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಸೊ ಇದಿಷ್ಟು ರಸಾಯನಶಾಸ್ತ್ರದ ಪಠ್ಯಕ್ರಮ ಆಗಿದೆ. ಈಗ ಮುಂದೆ ಜೀವಶಾಸ್ತ್ರದ ಪಠ್ಯಕ್ರಮದ ಬಗ್ಗೆ ನೋಡ್ತಾ ಹೋಗೋಣ. ಈ ಜೀವಶಾಸ್ತ್ರದಲ್ಲಿ ಏಳರಿಂದ ಒಂಬತ್ತು ಪ್ರಶ್ನೆಗಳು ಬರ್ಬೋದು. ಸೊ ಮೊದಲಿಗೆ ಜೀವಶಾಸ್ತ್ರದಲ್ಲಿ ಆಹಾರ, ಆಹಾರದ ವ್ಯಾಖ್ಯಾನ, ಅದರ ಪ್ರಾಮುಖ್ಯತೆ, ಆಹಾರದ ಸರಪಳಿ, ಆಹಾರದ ಜಾಲ ಮತ್ತು ಆಹಾರದ ಪಿರಮಿಡ್ಗಳ ಬಗ್ಗೆ ಸಂಪೂರ್ಣವಾಗಿ ಓದಬೇಕಾಗಿರುತ್ತೆ. ಹಾಗೆಯೇ ಆಹಾರದ ಆಕಾರಗಳು ಮತ್ತು ಸಸ್ಯ ಮತ್ತು ಪ್ರಾಣಿ ಜನ್ಮ ಮೂಲ ಹಾಗೂ ಪರಿಣಾಮಗಳು, ಆಹಾರ ಮತ್ತು ಅದರ ಘಟಕಗಳು, ಅದರಲ್ಲಿಯೂ ಶಕ್ತಿ ಒದಗಿಸುವ ಆಹಾರಗಳಾದಂತಹ ಕಾರ್ಬೋಹೈಡ್ರೇಟ್ಗಳು ಮತ್ತು ಲಿಪಿಡ್ಗಳ ಬಗ್ಗೆ ತಿಳ್ಕೊಂಡಿರಬೇಕು. ದೇಹ ನಿರ್ಮಾಣ ಮಾಡುವಂತಹ ಪ್ರೋಟೀನ್ಗಳ ಬಗ್ಗೆ ತಿಳ್ಕೊಂಡಿರಬೇಕು. ದೇಹ ರಕ್ಷಕರಾದಂತಹ ಜೀವಸತ್ವ ಮತ್ತು ಖನಿಜಗಳು, ನಾರು ಪದಾರ್ಥಗಳು ಹಾಗೂ ನೀರಿನ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರಬೇಕು. ಹಾಗೆ ಸೂಕ್ಷ್ಮಾಣು ಜೀವಿಗಳ ಬಗ್ಗೆ ತಿಳ್ಕೊಂಡಿರಬೇಕು.
ಸೂಕ್ಷ್ಮ
ಅದರಲ್ಲಿಯೂ ಸಸ್ಯ ಸಾಮ್ರಾಜ್ಯ, ಪ್ರಾಣಿ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಂಡಿರಬೇಕು. ಸಸ್ಯ ಸಾಮ್ರಾಜ್ಯದಲ್ಲಿ ಟ್ಯಾಲೋಫೈಟಾ, ಬ್ರಯೋಫೈಟಾ, ಆವಾಸ ಸಸ್ಯಗಳು ಮತ್ತು ಪುಚ್ಚಗುಚ್ಛ ಸಸ್ಯಗಳಿಗೆ ಉದಾಹರಣೆಗಳನ್ನ ಅತಿ ಮುಖ್ಯವಾಗಿ ತಿಳ್ಕೊಂಡಿರಬೇಕಾಗಿರುತ್ತೆ. ತದನಂತರ ಅನಾವೃತ ಬೀಜ ಸಸ್ಯಗಳು, ಆವೃತ ಬೀಜ ಸಸ್ಯಗಳಿಗಿರುವಂತಹ ವ್ಯತ್ಯಾಸ ಮತ್ತು ಅವುಗಳಿಗೆ ಉದಾಹರಣೆಗಳನ್ನು ತಿಳ್ಕೊಂಡಿರಬೇಕು. ತದನಂತರ ಪ್ರೊಟೆಸ್ಟಾ, ಪ್ರೋಟೋಸೋವಾ, ಪ್ರೋಕ್ಯಾರಿಯೋಟಿಕ್, ಯುಕ್ಯಾರಿಯೋಟಿಕ್ ಪ್ರಾಣಿ ಸಾಮ್ರಾಜ್ಯ, ಸೊ ಇದಿಷ್ಟರ ಬಗ್ಗೆನೂ ತಿಳ್ಕೊಂಡಿರಬೇಕು. ಹಾಗೆ ಕಶೇರುಕ ಮತ್ತು ಅಕಶೇರುಕಗಳಲ್ಲಿ ಹಲವಾರು ವಿಧಗಳು ಬರ್ತವೆ.
ಕಶೇರು
ಸೊ ಅವುಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರ್ಬೇಕು. ಏನಂತಂದ್ರೆ ಮೀನುಗಳು, ಉಭಯವಾಸಿಗಳು, ಸರೀಸೃಪಗಳು, ಪಕ್ಷಿಗಳು, ಸ್ತನಿಗಳು, ಸೊ ಇವುಗಳ ಬಗ್ಗೆ ಸಂಪೂರ್ಣವಾದ ವಿವರಣೆಯೊಂದಿಗೆ ತಿಳ್ಕೊಂಡಿರ್ಬೇಕಾಗುತ್ತೆ.
ಹಾಗೆಯೇ
ಹಾಗೆಯೇ ಅಕಶೇರುಕಗಳಾದಂತಹ ಪೊರಿಪೆರ, ಕುಟುಕು ಕಣವಂತಗಳು, ಚಪ್ಪಟೆ ಹುಳುಗಳು, ನಿಮೆಜೋಡ ಅಂದ್ರೆ ದುಂಡು ಹುಳುಗಳು, ಅನೆಲಿಡಿಯಾದಲ್ಲಿ ಬರುವಂತಹ ವಲಯವಂತಗಳು, ಮೃದ್ವಂಗಿಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರುತ್ತೆ. ಸೊ ಇದಿಷ್ಟನ್ನು ತಿಳ್ಕೊಂಡ್ರೆ ಅಂದ್ರೆ ಬಯಾಲಜಿ, ಜೀವಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಭೌತಶಾಸ್ತ್ರ, ಸೊ ಈ ಮೂರನ್ನು ತಿಳ್ಕೊಂಡಿದ್ರೆ ನಾವು ಇಪ್ಪತ್ತೈದು ಅಂಕಗಳಿಗೆ ಸಂಪೂರ್ಣವಾಗಿ ಉತ್ತರವನ್ನು ಮಾಡಬಹುದು. ತದನಂತರ ಇಲ್ಲಿ ಬರುವಂಥ ಶೈಕ್ಷಣಿಕ ಸವಾಲುಗಳ ಬಗ್ಗೆ ತಿಳ್ಕೊಂಡ್ರೆ ಐದು ಅಂಕಗಳಿಗೆ ಸುಲಭವಾಗಿ ಉತ್ತರಿಸಬಹುದು. ಹಾಗಾದ್ರೆ ಇಲ್ಲಿ ಬರುವಂತಹ ಶೈಕ್ಷಣಿಕ ಸವಾಲುಗಳು ಯಾವ್ಯಾವು ಅಂತಂದ್ರೆ ವಿಜ್ಞಾನದ ರಚನೆ ಮತ್ತು ಸ್ವರೂಪ, ಸ್ವಾಭಾವಿಕ ವಿಜ್ಞಾನದ ಗುರಿಗಳು ಮತ್ತು ಉದ್ದೇಶಗಳು, ವಿಜ್ಞಾನವನ್ನು ಅರ್ಥೈಸಿಕೊಳ್ಳುವಿಕೆ ಮತ್ತು ಪ್ರಶಂಸಿಸುವಿಕೆ, ಮತ್ತು ವಿಜ್ಞಾನವನ್ನು ಪಾಠ ಬೋಧನೆ ಮಾಡಬೇಕಾದ್ರೆ ಅನುಸರಿಸುವಂಥ ವಿಧಾನಗಳು, ಮತ್ತು ವೀಕ್ಷಣೆ, ಪ್ರಯೋಗ, ಅನ್ವೇಷಣೆ, ಆವಿಷ್ಕಾರ, ಪಠ್ಯ ಸಲಕರಣೆಗಳು, ಮೌಲ್ಯಮಾಪನ ಹೇಗೆ ಮಾಡಬೇಕು ಮತ್ತು ಪರಿಹಾರ ಬೋಧನೆ, ವಿಜ್ಞಾನದಲ್ಲಿ ಪರಿಹಾರ ಬೋಧನೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿದ್ರೆ ನಾವು ಐದು ಅಂಕಗಳಿಗೆ ಸುಲಭವಾಗಿ ಉತ್ತರವನ್ನು ಮಾಡ್ಬೋದು. ಸೊ ಇದಿಷ್ಟು ಸಹ ಸೈನ್ಸ್ ಸ್ಟೂಡೆಂಟ್ಸ್ ಅಂದರೆ ಯಾರು ವಿಜ್ಞಾನವನ್ನು ತೆಗೆದುಕೊಂಡಿರ್ತಾರೋ ಅವರು ಇಷ್ಟೆಲ್ಲ ಓದಬೇಕಾಗಿರುತ್ತೆ. ಈಗ ಆರ್ಟ್ಸ್ನ ಯಾರು ತಗೊಂಡಿರ್ತಾರೋ ಅಂದರೆ ಸಮಾಜ ವಿಜ್ಞಾನವನ್ನು ಯಾರು ತಗೊಂಡಿರ್ತಾರೋ ಅವರು ಏನೇನೆಲ್ಲ ಓದಬೇಕು ಅನ್ನೋದ್ರ ಬಗ್ಗೆ ಈಗ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಇವರಿಗೆ ಇರುವಂಥದ್ದೇ ಮೇಯ್ನಾಗಿ ಇತಿಹಾಸ, ಭೂಗೋಳ ಮತ್ತು ರಾಜ್ಯಶಾಸ್ತ್ರ. ಸೊ ಇಲ್ಲಿರೋದು ಇಷ್ಟೇ ಕಂಟೆಂಟೇ, ಆದರೆ ಇವರು ತುಂಬ ಹೆಚ್ಚಾಗಿ ಓದಬೇಕಾಗಿರುತ್ತೆ. ಏನಕ್ಕೆ ಅಂತಂದರೆ ಇತಿಹಾಸದಲ್ಲಿ ಯಾವಾಗ, ಎಲ್ಲಿ, ಹೇಗೆ ಮತ್ತು ಪ್ರಾಚೀನ ಸಮಾಜಗಳು, ಮೊದಲ ನಗರಗಳು, ರಾಜ್ಯಗಳು, ಹೊಸ ಕಲ್ಪನೆಗಳು, ಮೊದಲ ಸಾಮ್ರಾಜ್ಯಗಳು, ದೂರದ ಪ್ರದೇಶಗಳೊಂದಿಗೆ ಸಂಪರ್ಕ, ರಾಜಕೀಯ ಬೆಳವಣಿಗೆಗಳು, ವಿಜ್ಞಾನ ಮತ್ತು ಸಂಸ್ಕೃತಿ, ಹೊಸ ರಾಜರುಗಳು ಮತ್ತು ರಾಜ್ಯಗಳು, ದೆಹಲಿ ಸುಲ್ತಾನರು, ಅವರ ವಾಸ್ತುಶಿಲ್ಪ, ಸಾಮ್ರಾಜ್ಯದ ಸ್ಥಾಪನೆ, ಸಾಮಾಜಿಕ ಬದಲಾವಣೆ, ಸ್ಥಳೀಯ ಸಂಸ್ಕೃತಿಗಳು, ಕಂಪನಿ ಅಧಿಕಾರದ ಸ್ಥಾಪನೆ, ಗ್ರಾಮೀಣ ಜೀವನ ಮತ್ತು ಸಮಾಜ, ವಸಾಹತುಶಾಹಿತ್ವ ಮತ್ತು ಬುಡಕಟ್ಟು ಸಮಾಜಗಳು, ಸಾವಿರದ ಎಂಟುನೂರ ಐವತ್ತೇಳು ಮತ್ತು ಐವತ್ತೆಂಟರ ದಂಗೆ, ಮಹಿಳೆ ಮತ್ತು ಸುಧಾರಣೆ, ಜಾತಿ ವ್ಯವಸ್ಥೆಯ ಸವಾಲುಗಳು, ರಾಷ್ಟ್ರೀಯ ಚಳವಳಿ ಮತ್ತು ಸ್ವತಂತ್ರ ನಂತರದ ಭಾರತ. ಸೊ ನೀವು ಇದಿಷ್ಟನ್ನು ಕವರ್ ಮಾಡಿದ್ರೆ ಆಲ್ಮೋಸ್ಟು ಮುಕ್ಕಾಲು ಭಾಗ ಇತಿಹಾಸವನ್ನು ನೀವು ಕವರ್ ಮಾಡ್ದಂಗೆ ಆಗುತ್ತೆ. ಅಂದರೆ ಸೊ ಇಲ್ಲಿ ಇರೋದು ಇಷ್ಟೇ, ಆದರೆ ನೀವು ಅತಿ ಹೆಚ್ಚಾಗಿ ಓದಬೇಕಾಗಿರುತ್ತೆ ಇತಿಹಾಸವನ್ನು. ಸೊ ಆದ್ರಿಂದ ನೀವು ಈಗಲಿಂದಲೇ ಓದೋಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಹಾಗೆ ಭೂಗೋಳದಲ್ಲಿ ಯಾವೆಲ್ಲ ಪರಿಕಲ್ಪನೆಗಳನ್ನ ಓದಬೇಕು ಅಂತಂದರೆ ಭೂಗೋಳಶಾಸ್ತ್ರ ಒಂದು ಸಾಮಾಜಿಕ ಅಧ್ಯಯನ ಮತ್ತು ವಿಜ್ಞಾನ, ಸೌರಮಂಡಲದಲ್ಲಿ ಭೂಗ್ರಹ, ಗೋಳ, ಪರಿಸರದ ಸಂಪೂರ್ಣತೆ, ಪ್ರಾಕೃತಿಕ ಹಾಗೂ ಮಾನವ ನಿರ್ಮಿತ ಪರಿಸರ, ಗಾಳಿ, ನೀರು, ಮಾನವ ಪರಿಸರ. ಸೊ ಇದಿಷ್ಟರ ಬಗ್ಗೆ ಓದಬೇಕಾಗಿರುತ್ತೆ. ಹಾಗೆ ವಸಾಹತು, ಸಾರಿಗೆ ಮತ್ತು ಸಂವಹನ, ಸಂಪನ್ಮೂಲದ ವಿಧಗಳು, ಪ್ರಾಕೃತಿಕ ಹಾಗೂ ಮಾನವ ಕೃಷಿ. ಸೊ ಇದಿಷ್ಟರ ಬಗ್ಗೆ ಭೂಗೋಳದಲ್ಲಿ ಓದಬೇಕಾಗಿರುತ್ತೆ. ಹಾಗಾದರೆ ರಾಜ್ಯಶಾಸ್ತ್ರದಲ್ಲಿ ಅಂದರೆ ರಾಜಕೀಯ ಜೀವನದಲ್ಲಿ ಏನೇನೆಲ್ಲ ಓದಬೇಕಾಗಿರುತ್ತೆ ಅಂತಂದರೆ ರಾಜಕೀಯ ಜೀವನದ ವೈವಿಧ್ಯತೆ, ಸರ್ಕಾರ, ಸ್ಥಳೀಯ ಸರ್ಕಾರಗಳು, ಬದುಕು ನಿರ್ವಹಣೆ ಅಂದರೆ ಮೇಕಿಂಗ್ ಲಿವಿಂಗ್, ಪ್ರಜಾಪ್ರಭುತ್ವ, ರಾಜ್ಯ ಸರ್ಕಾರ, ಮಾಧ್ಯಮಗಳನ್ನು ಅರ್ಥೈಸಿಕೊಳ್ಳುವಿಕೆ, ಲಿಂಗತ್ವವನ್ನು ಅರ್ಥೈಸುವುದು, ಸಂವಿಧಾನ, ಸಂಸತ್ತಿನ ಸರ್ಕಾರ, ನ್ಯಾಯಾಂಗ, ಸಾಮಾಜಿಕ ನ್ಯಾಯ ಮತ್ತು ಕಡೆಗಣಿಸಲ್ಪಡುವಿಕೆ. ಸೊ ಇಲ್ಲಿ ಕೊಟ್ಟಿರುವಂಥದ್ದು ಏನು ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ಸಂವಿಧಾನ ಮತ್ತು ಸಂಸತ್ತಿನ ಸರ್ಕಾರ. ಸೊ ಇವು ಎರಡೇ ಟಾಪಿಕ್ ತಗೊಂಡ್ರೆ ಸುಮಾರು ಹೊತ್ತು ಓದಬೇಕಾಗುತ್ತೆ, ಸುಮಾರು ಕಾನ್ಸೆಪ್ಟ್ ಇದ್ರೊಳಗಡೆ ಬರುತ್ತೆ. ಸೊ ಇವ್ರು ಏನು ಕೊಟ್ಟಿದ್ದಾರೆ ಇಲ್ಲಿ, ಬರೀ ಹೆಡ್ಡಿಂಗ್ಸ್ ಕೊಟ್ಟಿದ್ದಾರೆ ಅಷ್ಟೇ. ಸಂವಿಧಾನ, ಸಂಸತ್ತಿನ ಸರ್ಕಾರ, ನ್ಯಾಯಾಂಗ, ರಾಜ್ಯ ಸರ್ಕಾರ, ಪ್ರಭುತ್ವ, ಸ್ಥಳೀಯ ಸರ್ಕಾರ, ವೈವಿಧ್ಯತೆಯ ಸರ್ಕಾರ.
ಪ್ರಜಾ
ಸೊ ಇವೆಲ್ಲಗಳನ್ನು ಸಹ ನಾವು ಅತಿ ಡೀಪಾಗಿ ಓದಬೇಕಾಗಿರುತ್ತೆ. ಆದ್ರಿಂದ ಈ ಎಲ್ಲಾ ಪಠ್ಯಕ್ರಮವನ್ನ ಈಗಲಿಂದನೇ ಸ್ವಲ್ಪ ಸ್ವಲ್ಪ ಓದ್ಕೊಳ್ತಾ ಹೋಗಿ. ಇದು ನಿಮಗೆ ಕೇವಲ ಟೆಟ್ಗೆ ಅಲ್ಲದೆ G P S T R, H S T R ಸಹ ಉಪಯುಕ್ತ ಆಗುತ್ತೆ.
ಸೊ
ಇದಿಷ್ಟನ್ನ ನೀವು ಓದಿದ್ರೆ ಟೆಟ್ನಲ್ಲಿ ಸುಲಭವಾಗಿ ಐವತ್ತರಿಂದ ಐವತ್ತೈದು ಅಂಕಗಳನ್ನ ಪಡ್ಕೋಬಹುದು. ತದನಂತರ ಉಳಿದಿರುವಂತಹ ಐದು ಅಂಕಗಳಿಗೆ ಏನೆಲ್ಲ ಬರುತ್ತೆ ಅಂತಂದ್ರೆ ಸಮಾಜಶಾಸ್ತ್ರದ ಬೋಧನಾ ಸವಾಲುಗಳು ಬರುತ್ತೆ. ಸೊ ಅದರಲ್ಲಿ ಸಮಾಜಶಾಸ್ತ್ರದಲ್ಲಿರುವಂಥ ಸಾಮಾಜಿಕ ವಿಜ್ಞಾನ, ಸಮಾಜ ಅಧ್ಯಯನಗಳ ಪರಿಕಲ್ಪನೆ ಮತ್ತು ಸ್ವರೂಪ, ತರಗತಿಯ ಪ್ರಕ್ರಿಯೆಗಳು, ಚಟುವಟಿಕೆಗಳು, ವಿಮರ್ಶಾತ್ಮಕ ಚಿಂತನೆಯನ್ನು ಅಭಿವೃದ್ಧಿಪಡಿಸುವುದು, ಈ ಅಧ್ಯಯನದ ಬೋಧನಾ ಸವಾಲುಗಳು, ಆಧಾರಗಳು ಮತ್ತು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಆಧಾರಗಳು, ಯೋಜನಾ ಕಾರ್ಯ ಮತ್ತು ಮೌಲ್ಯಮಾಪನದ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡಿರಬೇಕಾಗುತ್ತೆ. ಸೊ ಇದಿಷ್ಟು ಸಹ ಸಮಾಜ ವಿಜ್ಞಾನದ ಪಠ್ಯಕ್ರಮ ಆಗಿದೆ. ವೀಕ್ಷಕರೇ, ಈ ಮಾಹಿತಿಯು ನಿಮಗೆ ಉಪಯುಕ್ತ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ವೀಕ್ಷಕರೇ, ನಾವು ಇದೇ ರೀತಿಯ ಆಧಾರದ ಮೇಲೆ ನಾವು ಟೆಟ್ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಇರೋದು. ಏನಕ್ಕೆ ಟೆಟ್ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಇದ್ದೀವಿ ಅಂತಂದ್ರೆ, ನೀವು ಇಷ್ಟೆಲ್ಲ ಟಾಪಿಕ್ಗಳನ್ನ ಓದಿದ್ದಾದ್ಮೇಲೆ ಆ ಪ್ರಶ್ನೆ ಪತ್ರಿಕೆ ಅಂದ್ರೆ ಕೆ ಟೆಟ್ ಪ್ರಶ್ನೆ ಪತ್ರಿಕೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಿಮ್ಗೆ ಗೊತ್ತಾಗಬೇಕಲ್ವಾ? ಸೊ ಅದಕ್ಕೋಸ್ಕರವಾಗಿ ನಾವು ಕೆ ಟೆಟ್ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸ್ತಾ ಇರೋದು. ಸೊ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಉಪಯುಕ್ತ ಆಗಿದೆ ಅಂತ ತಿಳಿತಾ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.